Welcome back. ಇದು ಒಂದು ರೀತಿ ಊಟಕ್ಕಿಲ್ಲದ ಉಪ್ಪಿನಕಾಯಿ ನೋಟಕ್ಕ್ಯಾಕೆ ಅನ್ನೋ ರೀತಿ ಕಥೆ. ಅಪ್ಪ ದೆಹಲಿ ಕಾಂಗ್ರೆಸ್ ಮಟ್ಟದಲ್ಲೇ ಪ್ರಭಾವಿ, ಮಗ ಎರಡನೇ ಬಾರಿ ಮಂತ್ರಿ, ಇನ್ನೋರ್ವ 2 ಬಾರಿ ಶಾಸಕ, ಅವರ ತಂದೆ CM ಆಗಿದ್ದವರು. ಆದರೆ ಇಷ್ಟೆಲ್ಲ ಪ್ರಭಾವಿಗಳಿರ್ತಕ್ಕಂಥ ಈ ಊರಿಗೆ ಜನ ಓಡಾಡೋದು ಮಾತ್ರ ತೂತು ಬಿದ್ದಿರುವ ದೋಣಿಯಲ್ಲಿ. ವಿಚಿತ್ರ ಅನ್ಸಿದ್ರು ಸತ್ಯ. ಮಲ್ಲಿಕಾರ್ಜುನ ಖರ್ಗೆ ಸಂಸದರಾಗಿರೋ, ಅವರ ಮಗ ಪ್ರಿಯಾಂಕ ಖರ್ಗೆ ಶಾಸಕರಾಗಿರೋ ಚಿತ್ತಾಪುರದ ನರಿಬೋಳ ಮತ್ತು ಚಾಮನೂರು ಗ್ರಾಮದವರ ಕಥೆ ವ್ಯಥೆ ಇದು. ಈ ಊರಿನ ನಡುವೆ ಹೋಗಬೇಕಾದ್ರೆ ಭೀಮಾ ನದಿಯನ್ನು ದಾಟೇ ಹೋಗಬೇಕು, ಆದರೆ ಬೋಟ್ ಮೂಲಕ. ಆದರೆ ಈ ದೋಣಿಗೆ ತೂತು ಬಿದ್ದು ನೀರು ತುಂಬುತ್ತೆ. ನದಿಯಲ್ಲಿ ಮೊಸಳೆಗಳು ಬಾಯಿ ತೆರೆದು ಕುಳಿತಿರ್ತವೆ. ಆದರೆ ಎಷ್ಟೇ ಮನವಿ ಮಾಡಿದ್ರೂ ಇದುವರೆಗೆ ಖರ್ಗೆ ಅವರಾಗ್ಲಿ, ಪ್ರಿಯಾಂಕ ಖರ್ಗೆ ಅವರಾಗ್ಲಿ, ಶಾಸಕ ಅಜಯ್ ಸಿಂಗ್ ಆಗ್ಲಿ ಇದರ ಬಗ್ಗೆ ತಲೆ ಕೆಡಿಸ್ಕೊಂಡೇ ಇಲ್ಲ.
ಸಮಸ್ಯೆ ಅದೇನ್ರಿ, ನೀ ನವಿಲ್ದಾಗ ನೀರ್ ಜಾಸ್ತಿ ಬರ್ತಾವ್ರಿ, ಹೋಗೋದಕ್ಕ ಬರೋದಕ್ಕ ಬಹಳ ಕಷ್ಟ ಐತೆ ಜನರಿಗೆ, ಬಹಳ ಅನುಕೂಲ ಇಲ್ರಿ. ಇದು ವ್ಯವಸ್ಥೆ ಮಾಡ್ಬೇಕು ಗೌರ್ಮೆಂಟ್ ಸರ್ಕಾರ ನಮ್ಗೆ ಬಡವ ಜನರಿಗೆ.
ನೀರ್ ಜಾಸ್ತಿ ಕಿಶ್ನಿ ಅದ್ದ ಆತದ್ರಿ. ಚಲ್ಬೇಕಾದ್ರೆ ಭಾಳ ಕಷ್ಟ ರೀ. ನಾವು ದಿನ ಮೂವರು ನಿಲ್ತೀವ್ರಿ ನೀರಿಗೆ, ಮೂವರು ನಿಲ್ತೀವ್ರಿ ನೀರು ಚೆಲ್ಲಕ್ಕೆ. ಭಾಳ ಇದು ವ್ಯವಸ್ಥೆ ಮಾಡ್ಬೇಕ್ರಿ ಈಗ.
ಓಕೆ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಕೊಲೀಗ್ ಪ್ರವೀಣ್ ರೆಡ್ಡಿ ಅವರಿಂದ. ಪ್ರವೀಣ್, ಈ ಸುದ್ದಿಯನ್ನು ನಾವಿವತ್ತು ಆಲ್ಮೋಸ್ಟ್ ಬೆಳಗ್ಗೆಯಿಂದಲೂ ಕೂಡ ಪ್ರಸಾರ ಮಾಡ್ತಾ ಇದ್ದೀವಿ. ಯಾರಾದರೂ ಈ ಕಡೆ ತಿರುಗಿ ನೋಡಿದರಾ ಅಥವಾ ನಿಮ್ಮ ಹಣೆ ಬರ ಸಾಯಿರಿ ಅಂತ ಬಿಟ್ರ ಜನಗಳನ್ನ?
ಜನಪ್ರತಿನಿಧಿ ಸಚಿವ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಡಾಕ್ಟರ್ ಅಜಯ್ ಸಿಂಗ್ ಅವರು ಆಗಿರ್ಬೋದು, ಇಬ್ರು ಕೂಡ ಈ ಒಂದು ಸುದ್ದಿಯ ಬಗ್ಗೆ ಇಲ್ಲಿವರೆಗೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳ್ಬೋದು. ಈಗಾಗಲೇ ನಮ್ಮ ಕಚೇರಿಯಿಂದ ಅವರಿಗೆ ದೂರವಾಣಿ ಕರೆ ಮಾಡಿ ಈ ಸಮಸ್ಯೆ ಬಗ್ಗೆ ಮಾತನಾಡಲು ಅವರಿಗೆ ಕರೆ ಮಾಡಿದ್ರೆ ಅವರು ಕೂಡ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಸಚಿವ ಸಂಪುಟದ ಒಂದು ರೀಶಫಲ್ ನಲ್ಲಿ ಎಲ್ಲೋ ಒಂದ್ ಕಡೆ ಬ್ಯುಸಿ ಆಗಿದ್ದಾರೆ ಅಂತ ಅನ್ಸುತ್ತೆ ಇಬ್ಬರು ನಾಯಕರು. ಸೊ ಹೀಗಾಗಿ ಈ ಗ್ರಾಮದ ಜನರಿಗೆ ಮಾತ್ರ ಈ ಒಂದು ಸಮಸ್ಯೆಗೆ ಮುಕ್ತಿ ಯಾವಾಗ ಅನ್ನೋದು ಈಗ ಅವರಿಗೆ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಈಗಾಗಲೇ ಅವರು ಎಚ್ಚೆತ್ಕೊಂಡು ಈ ಒಂದು ಈಗಾಗಲೇ ಸಂಬಂಧಪಟ್ಟಂತಹ ಖುದ್ದು ಅವರೇ ಬರ್ಬೇಕಂತೇನಿಲ್ಲ, ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ಹೇಳಿದ್ರು ಕೂಡ ಈ ಒಂದು ಸಮಸ್ಯೆ ಬಗೆಹರಿಬಹುದಾಗಿತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಆ ಒಂದು ಕೆಲಸ ಮಾತ್ರ ಆಗಿಲ್ಲ.
ಈಗ ತತ್ಕ್ಷಣಕ್ಕೆ ತಾತ್ಕಾಲಿಕವಾಗಿ ಅವರಿಗೆ ಪರಿಹಾರ ಅಂದ್ರೆ ಏನ್ ಮಾಡ್ಬೋದು ಪ್ರವೀಣ್?
ಅರವಿಂದ್, ತತ್ಕ್ಷಣಕ್ಕೆ ಪರಿಹಾರ ಅಂತಂದ್ರೆ ಈಗ ಒಂದು ಯಾವ್ದಾದ್ರು ಒಂದು ಬೋಟ್ ಆ ಒಂದು ಗ್ರಾಮಕ್ಕೆ ಒಂದು ಕಳುಹಿಸ್ಕೊಡ್ಬೇಕಾಗತ್ತೆ. ಅಂದ್ರೆ ಈಗಾಗಲೇ ಆ ಒಂದು ಕೂಡಿ ಗ್ರಾಮದಲ್ಲಿ ಇದೆ, ಅಲ್ಲಿ ಸದ್ಯ ಆ ಒಂದು ಚಾಲಕ ಇಲ್ಲ. ಆ ಒಂದು ಗ್ರಾಮದ ಬೋಟ್ ಈ ಗ್ರಾಮಕ್ಕೆ ಒಂದು ಶಿಫ್ಟ್ ಮಾಡ್ಬೇಕು, ಯಾಕಂದ್ರೆ ಅಲ್ಲಿ ಕೂಡ ಒಂದು ಸಮಸ್ಯೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಆದ್ರೆ ತಾತ್ಕಾಲಿಕವಾಗಿ ಒಂದು ಸುಮಾರು 10-15 ದಿನಗಳವರೆಗೂ ಈ ಒಂದು ಗ್ರಾಮಕ್ಕೆ ಆ ಬೋಟ್ ಶಿಫ್ಟ್ ಮಾಡ್ಬೋದು. ತದನಂತರ ಹೊಸ ಬೋಟ್ ತಂದ ಬಳಿಕ ಆ ಒಂದು ಕೂಡಿ ಗ್ರಾಮಕ್ಕೆ ಆ ಒಂದು ಬೋಟ್ ಕೊಟ್ರೆ ಎರಡು ಗ್ರಾಮದ ಜನ ಒಂದು ನಿಟ್ಟುಸಿರು ಬಿಡ್ಬೋದು. ಅರವಿಂದ್,
ಈ ಊರಿಗೆ ಸೇತುವೆ ಗೀತುವೆ ಮಾಡೋದಕ್ಕಾಗಲ್ವಾ ಪ್ರವೀಣ್?
ಸೇತುವೆಯನ್ನ ಮಾಡೋದಕ್ಕಾಗಲ್ವಾ ಈ ಊರಿಗೆ?
ಅರವಿಂದ್, ಈಗಾಗಲೇ ಆ ಒಂದು ಸೇತುವೆ ಕಾಮಗಾರಿ ಈಗಾಗಲೇ ಆರಂಭ ಆಗಿದೆ. ಸುಮಾರು ಒಂದು ವರ್ಷದ ಹಿಂದೆ ಅಷ್ಟೇ ಆರಂಭ ಆಗಿದೆ. ಆದ್ರೆ ಆ ಒಂದು ಸೇತುವೆ ಕಾಮಗಾರಿ ಮುಗಿಬೇಕು ಅಂದ್ರೆ ಇನ್ನು ಕನಿಷ್ಠ 4 ವರ್ಷ ಬೇಕಾಗತ್ತೆ. ಯಾಕಂದ್ರೆ ಈ ಪ್ರಮುಖವಾಗಿ ಒಂದು ನದಿಯಲ್ಲಿ ನೀರು ತುಂಬಾ ಜಾಸ್ತಿ ಇರೋದ್ರಿಂದ ಆ ಒಂದು ಕಾಮಗಾರಿ ತಾತ್ಕಾಲಿಕವಾಗಿ ಸ್ಥಗಿತ ಆಗಿದೆ. ಹೀಗಾಗಿ ನದಿಯಲ್ಲಿ ಬಹಳಷ್ಟು ನೀರು ಬಂದ ಸಂದರ್ಭದಲ್ಲಿ ಆ ಒಂದು ಕಾಮಗಾರಿ ನಿಲ್ಲಿಸಬೇಕಾಗತ್ತೆ. ಸೊ ಹೀಗಾಗಿ ಈಗಾಗಲೇ ಆ ಒಂದು ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡಿದ್ರೆ ಕನಿಷ್ಠ 2ರಿಂದ 3 ವರ್ಷದಲ್ಲಾದ್ರೂ ಆ ಒಂದು ಸೇತುವೆ ಸಂಪೂರ್ಣವಾಗಿ ನಿರ್ಮಾಣವಾಗುತ್ತೆ ಅಂತ.
ಎಷ್ಟು ಉದ್ದದ ಸೇತುವೆ ಅದು? ಎಷ್ಟು ಉದ್ದದ ಸೇತುವೆ ಅದು?
ಸುಮಾರು ಇಲ್ಲಿ ಒಂದು 400ರಿಂದ 500 ಅಡಿಯಷ್ಟು ಉದ್ದದ ಒಂದು ದೊಡ್ಡ ಪ್ರಾಜೆಕ್ಟ್ ಸೇತುವೆನೇ ಆಗಿದೆ ಅರವಿಂದ್.
ಪ್ರವೀಣ್ ಕಮಾ, 400ರಿಂದ 500 ಅಡಿ ಉದ್ದದ ಸೇತುವೆಗೆ 4 ವರ್ಷ ಬೇಕಾ?
ಅದೇನು ಚಿಕ್ಕ
ಸಮ್ಮರ್ನಲ್ಲಿ ನೀರು ಕಡಿಮೆ ಆದಾಗ ಅಣೆಕಟ್ಟುಗಳನ್ನೇ ಕಟ್ಟಿಬಿಡ್ತಾರೆ.
ಅರವಿಂದ್,
400ರಿಂದ 500 ಅಡಿ ಸೇತುವೆ ಕಟ್ಟೋದಕ್ಕೆ 4 ವರ್ಷ ಬೇಕಾ ಇವ್ರಿಗೆ?
ಯಾಕೆ ಅರವಿಂದ್, ಪ್ರಮುಖವಾಗಿ ಏನಂದ್ರೆ ಈ ಒಂದು ಭೀಮಾ ನದಿಯಲ್ಲಿ ಕಳೆದ ವರ್ಷ ಕೂಡ ಒಂದು ಸ್ವಲ್ಪ ಒಂದು ಪ್ರಮಾಣದಲ್ಲಿ ನೀರು ಕಡಿಮೆ ಇದ್ದಿದ್ರಿಂದ ಏನೋ ಕಾಮಗಾರಿ ಮಾಡಿದ್ದಾರೆ. ಆದ್ರೆ ಸದ್ಯದ ಮಟ್ಟದಲ್ಲಿ ನೀರು ತುಂಬಾನೇ ಹರಿತಾ ಇರೋದ್ರಿಂದ ಆ ಒಂದು ಕಾಮಗಾರಿಗೆ ಬ್ರೇಕ್ ಹಾಕಲಾಗಿದೆ. ಈಗ ಮತ್ತೆ ಫೆಬ್ರವರಿ ಮಾರ್ಚ್ ನಲ್ಲಿ ಆ ಒಂದು ಕಾಮಗಾರಿಗೆ ಪುನಃ ಚಾಲನೆ ಸಿಗ್ಬೋದು. ತದನಂತರ ಒಂದ್ ವೇಳೆ ನೀರಿನ ಒಂದು ಹರಿವು ಕಡಿಮೆ ಆಗಿದ್ರೆ ಆದಷ್ಟು ಶೀಘ್ರ ಕೂಡ ಆಗ್ಬೋದು. ಆದ್ರೆ ಒಂದ್ ವೇಳೆ
ಓಕೆ ಓಕೆ ಪ್ರವೀಣ್, ನಾನು ಶಾಸಕರು ನನ್ನ ಜೊತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ, ಅವ್ರನ್ನ ಮಾತನಾಡಿಸ್ಬಿಡ್ತೀನಿ. ಅಜಯ್ ಸಿಂಗ್ ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ನರಿಬೋಳ ಮತ್ತು ಚಾಮನೂರು ಗ್ರಾಮಗಳು ತಮ್ಮ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಆ ಊರಿಗೆ ಹೋಗ್ಬೇಕು ಅಂತಂದ್ರೆ ಒಂದು ಬೋಟ್ ಇಲ್ಲ ಸರ್, ತೂತು ಬಿದ್ದಿರುವಂತ ಬೋಟು ಭೀಮಾ ನದಿನಲ್ಲಿ ಓಡಾಡ್ಬೇಕು ಅಂದ್ರೆ ಆಯ್ತಾ, ಅಷ್ಟರಲ್ಲೇ ಅವ್ರು ಓಡಾಡ್ತಾ ಇದ್ದಾರೆ.
ಹೌದು, ನರಿಬೋಳ್ ನಮ್ ಕ್ಷೇತ್ರಕ್ಕೆ ಬರ್ತದೆ. ಹಾ,
ಒಂದು ಸೇತುವೆ ಕಾಮಗಾರಿ ಮುಗುದಿಲ್ಲ, ಮೊಸಳೆಗಳ ಕಾಟ. ತಾವಿದ್ದೀರಾ, ಪ್ರಿಯಾಂಕ ಖರ್ಗೆ ಅವರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ, ನೀವು ಘಟಾನುಘಟಿ ನಾಯಕರಿದ್ದೀರಾ ತಾವೆಲ್ಲರೂ ಕೂಡ. ಇದೊಂದು ಸಣ್ಣ ಸಮಸ್ಯೆ ಬಗೆಹರಿಸಕ್ಕಾಗಿಲ್ವಾ ಸರ್?
ಇಲ್ಲ, ದಯವಿಟ್ಟು ತಾವು ಮಾತು ಕೇಳ್ರಿ.
ಹ್ಮ್
ಇವಾಗ ಅಲ್ಲಿ ಬಹಳ ವರ್ಷದಿಂದ ಅವಶ್ಯಕತೆ ಇರ್ತಕ್ಕಂತ ಬ್ರಿಡ್ಜ್ ಸಮಸ್ಯೆ ಇದೆ.
ಹ್ಮ್
ನಾನು ಶಾಸಕನಾದ ನಂತರ ಮೊಟ್ಟ ಮೊದಲಾಗಿ ನಾವು ಅಲ್ಲಿ ಬ್ರಿಡ್ಜ್ ಮಾಡಿಸಿದೀವಿ.
ಹ್ಮ್ ಹ್ಮ್
ಮತ್ತೆ ಬಹಳ ವೇಗವಾಗಿ ಕೆಲಸವೂ ಕೂಡ ನಡೀತಾ ಇದೆ.
ಹ್ಮ್
ಮೊನ್ನೆ ಜಾನ್ವರಿ 16, 2018ರಲ್ಲಿ ಕೇವಲ ಒಂದು 11 ತಿಂಗಳು ಮೊದಲು ಮಾನ್ಯ ಲೋಕಸಭಾ ಸದಸ್ಯರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಕಡೆಯಿಂದ ನಾವು ಅಡಿಗಲ್ ಸಮಾರಂಭ ಮಾಡಿ ಬೃಹತ್ ಮಟ್ಟದ ಒಂದು ಕಾರ್ಯಕ್ರಮ ಮಾಡಿ ಅದ್ ಕೆಲಸ ನಡೀತಾ ಇದೆ.
ಹ್ಮ್ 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 ಹ್ಮ್
ಇವಾಗ ಅಲ್ಲಿ ಇರ್ತಕ್ಕಂತ ಒಂದು ಬೋಟಿನ ಸಮಸ್ಯೆ ಇದೆ.
ಹ್ಮ್
ಅಲ್ಲಿ ಬೋಟ್ ಆಗ್ಬೇಕಾಗಿದೆ ಅಂತ ನಾನು ಕೂಡ ಮಾನ್ಯ ಮಂತ್ರಿ ಅವ್ರಿಗೆ ಮಾತಾಡಿದ್ದೀನಿ.
ಹ್ಮ್
ನಾನು ಸ್ವಲ್ಪ ಒತ್ತಡ ಹಾಕಿ ಹೇಳ್ತೇನೆ.
ಹ್ಮ್ ಅಲ್ಲ ಸರ್, ತಾತ್ಕಾಲಿಕವಾಗ ಈಗ ನೀವು ನೀವೇ ಮುತುವರ್ಜಿ ವಹಿಸಿ ಸೇತುವೆ ಮಾಡ್ತಾ ಇದ್ದೀರಾ, ಫೈನ್.
ಹಾ, ಹೌದು,
ತಾತ್ಕಾಲಿಕವಾಗಾದ್ರೂ ಅವ್ರಿಗೊಂದು ಬೋಟ್ ವ್ಯವಸ್ಥೆ ಮಾಡ್ಕೊಡಕ್ಕಾಗಲ್ವಾ ಸರ್?
ತಾತ್ಕಾಲಿಕವಾಗಿ ಒಂದು ಯನಗುಂಟದಲ್ಲಿ ಇರ್ತಕ್ಕಂತ ಒಂದು ಬೋಟ್ ಕೂಡ ಕಳೆದ ಒಂದು 15 ದಿವಸ ಮೊದಲು ಅಲ್ಲಿ ಒಂದು ಬೋಟ್ ಕೂಡ ನಾವು ಕಳಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಬೆಳಗ್ಗೆ ಕೂಡ ನಾನು ಮಾತಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ಖಂಡಿತವಾಗಿ ಇಮಿಡಿಯೇಟ್ಲಿ ಸ್ವಲ್ಪ ಏನ್ ಜನರಿಗೆ ಏನ್ ತೊಂದರೆ ಆಗ್ತಾ ಇದೆ.
ಇಲ್ಲ ಸರ್, ಸಮಸ್ಯೆಗಳು ನೀವು ಅನ್ಕೊಂಡಂಗಿಲ್ಲ.
ಕೂಡಿ ಕೂಡಿ
ಒಂದ್ ಹೇಳ್ತೀನಿ ಕೇಳಿ, ಆ ಬೋಟ್ ಏನ್ ತೂತು ಬಿದ್ದಿದೆಯಲ್ಲ, ಆ ಬೋಟನ್ನ ಚಲಾಯಿಸೋ ವ್ಯಕ್ತಿ ಕೂಡ ಹೇಳ್ದೆ ಕೇಳದೆ 15-15 ದಿನ ನಾಪತ್ತೆ ಆಗ್ಬಿಡ್ತಾನಂತೆ.
ಹಾ, ಅಲ್ಲ, ನಾವು ಹೇಳಿದ್ದು ಏನ್ ಗೊತ್ತಾ, ಯನಗುಂಟದಲ್ಲಿ ಇರ್ತಕ್ಕಂಥ ಒಂದು ಬೋಟ್ ಅಲ್ಲಿ ಶಿಫ್ಟ್ ಮಾಡಿ, ನಮ್ ಗುಡಿ ದರ್ಗಾದಲ್ಲಿ ಅಲ್ಲಿ ಇರ್ತಕ್ಕಂಥ ಒಂದು ಬೋಟ್ ಇದೆ, ಅದನ್ನು ಕೂಡ ಅಲ್ಲಿ ಇರೋದು ಎರಡು ಬೋಟು, ಒಂದು ಬೋಟ್ ಅಲ್ಲಿ ಶಿಫ್ಟ್ ಮಾಡ್ಬೇಕಂತ ನಾನು ಹೇಳಿದ್ದೆ.
ಶಿಫ್ಟ್ ಮಾಡಿದ್ದೀರಾ ಸರ್ ಈಗ?
ನಾನು ಮತ್ತೊಮ್ಮೆ ಮಾತಾಡ್ತೀನಿ.
ಇಲ್ಲ ಸರ್, ಶಿಫ್ಟ್ ಆಗಿಲ್ಲ. ನಮಗೆ ಇವತ್ತಿನ ಮಾಹಿತಿ ಪ್ರಕಾರ ಈ ಕ್ಷಣದ ತನಕ ಯಾವ ಹೊಸ ಬೋಟು ಬಂದಿಲ್ಲ
ಓಕೆ, ನಾನು ಖಂಡಿತವಾಗಿ ಮತ್ತೆ ಮಾತಾಡಿ ಸೂಕ್ತ ಕ್ರಮ ತಗೊಳ್ತೀನಿ ಸದ್ಯದಲ್ಲಿ.
ಸರ್. ಈಗ ಆ ಸೇತುವೆ ಕಾಮಗಾರಿ ಮುಗಿಯೋದಕ್ಕೆ ಎಷ್ಟು ದಿನ ಬೇಕಾಗ್ಬೋದು ಸರ್?
ಇವಾಗ ನಾನು ಮೊನ್ನೆ ಮಾತಾಡುವಾಗ ಯಾವ ಕಾರಣಕ್ಕೂ ಇನ್ನ ಒಂದು 4-5 ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತೀವಂತ ಹೇಳಿದಾರೆ ಅವರು. ಸೊ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಮಾಡ್ತೀವಿ. ಯಾಕಂದ್ರೆ ವೇಗವಾಗಿ ಕೆಲಸ ನಡೀತಾ ಇದೆ, ಅದ್ರಲ್ಲಿ ಎರಡು ಮಾತಿಲ್ವೇ ಇಲ್ಲ.
4-5 ತಿಂಗಳು ಅಂತ ಹೇಳಿದಾರೆ ಸರ್. ಸರ್ 4-5 ತಿಂಗಳು ಬೇಡ, ಒಂದು ವರ್ಷ ಮ್ಯಾಕ್ಸಿಮಮ್ ಅನ್ಕೋಬೋದಾ
100% ಒಂದ್ ವರ್ಷಕ್ಕೆ ಮೊದಲು ಹಾಗೆ ಆಗ್ತದೆ. ಯಾಕಂದ್ರೆ ಹಿಂದೆ ನಾನು ಶಾಸಕನಾದ ನಂತರ
ಸರ್? ತಾವು ಎರಡನೇ ಬಾರಿ ಶಾಸಕರಾದಂಥವ್ರು ಸರ್, ಮೊದಲ ಟರ್ಮ್ನಲ್ಲಿ ನಿಮಗೆ ಈ ಸಮಸ್ಯೆ ಗಮನಕ್ಕೆ ಬರ್ಲಿಲ್ವಾ?
ಹೌದು ಅದಕ್ಕೆಲ್ಲ ಬ್ರಿಡ್ಜ್ ಹಾಕ್ತಿದೀವಿ.
ಯಾವುದಕ್ಕೆ?
ಇದು ನರಿಬೋಳ್ ಚಾಮನೂರ್ ಬ್ರಿಡ್ಜ್.
ಹ್ಮ್
ನಾನು ಶಾಸಕನಾದ ನಂತರ 2013 ನಂತರ ನಮ್ಮ ಕೋನ ಹಿಪ್ಪರಗಾ ಬ್ರಿಡ್ಜ್ ಆಗಿದೆ, ಕಟ್ಟಿ ಸಂಗವಿ ಮೇಲೆ ಇರ್ತಕ್ಕಂಥ ಆ ಒಂದು ಬ್ರಿಡ್ಜ್ ಕೂಡ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ದಿವಸ ಈ ಒಂದು ನರಿಬೋಳು ಚಾಮನಾಲ್ ಬ್ರಿಡ್ಜ್ ಅದನ್ನು ಕೂಡ ಕೆಲಸ ನಡೀತಾ ಇದೆ.
ಹ್ಮ್ ಹ್ಮ್
ಹೊನ್ನಾಲ್ ಬ್ರಿಡ್ಜ್ ಕೂಡ ಕೆಲಸ ಪ್ರಾರಂಭ ಆಗ್ತಾ ಇದೆ.
ಹ್ಮ್ ಅಂದ್ರೆ ಇದು ಫಸ್ಟ್ ಟರ್ಮ್ ಇಂದನೇ ತಾವು ಕೆಲಸ ಶುರು ಮಾಡಿದ್ದೀರಾ ಇದು?
ಸೊ ನಾವು ಖಂಡಿತವಾಗಿ ನೀವು ಹೇಳ್ತಕ್ಕಂಥ ಜನರ ಒಂದು ಸಮಸ್ಯೆಗೆ ನಾನು ಸ್ಪಂದಿಸಿ ನಾನು ಒತ್ತಡ ಹಾಕಿ ಬೇಗನೆ ಅಲ್ಲಿ ಒಂದು ಬೋಟ್ ಬರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೀನಿ.
ಸರ್, ತಮ್ಮಲ್ಲಿ ಒಂದು ಮನವಿ ಏನಂದ್ರೆ, ದಯವಿಟ್ಟು ತಾತ್ಕಾಲಿಕವಾಗಿ ಅವ್ರಿಗೊಂದು ಬೋಟ್ ವ್ಯವಸ್ಥೆ ಮಾಡಿಕೊಡಿ. ಜೊತೆಗೆ ಆ ಸೇತುವೆ ಕಾಮಗಾರಿ ಆದಷ್ಟು ಬೇಗ ಆಗಬೇಕು, ಅದಕ್ಕೂ ಕೂಡ ತಾವು ಸ್ವಲ್ಪ ಮುತುವರ್ಜಿ ವಹಿಸಬೇಕು. Thank you sir, thank you.
ಮಾಡ್ತೀನಿ ಖಂಡಿತ.
Ajay Singh ಅವರು ಶಾಸಕರು, ಜೇವರ್ಗಿ ಶಾಸಕರು. ನಾನು ಅದೇ ಆಶ್ಚರ್ಯಪಟ್ಟಿದ್ದು, ನಮ್ಮ ಸಹೋದ್ಯೋಗಿ 4ರಿಂದ 5 ವರ್ಷ ಬೇಕಾಗುತ್ತೆ ಅಂದರು. ಅದು ಹಂಗಲ್ಲ, 4ರಿಂದ 5 ತಿಂಗಳನ್ನು ಅವರು ವರ್ಷ ಅಂದಿರಬೇಕು. ಅಟ್ಲೀಸ್ಟ್ ಅಷ್ಟರೊಳಗಡೆ ಆದರೂ ಕಾಮಗಾರಿ ಆಗಲಿ ಅಂತಕ್ಕಂಥದ್ದು ನಮ್ಮ ಹಾರೈಕೆ.